ಮ್ಯಾಗ 590 ರೂಪಾಯಿ.
ಇದು ಅಡ್ರೆಸ್ ಚೆಕ್ ಮಾಡಿ ಇದನ್ನು ಓಪನ್ ಮಾಡಿದ್ದು ಫಸ್ಟ್. ಇದನ್ನು ಅವ್ರದ್ದೊಂದು ನಮ್ದೊಂದು ಐತಾ ಅಥವಾ ಏನು ಬೇರೆ ಕಡೆ ಕಳಿಸು ನಮ್ಮ ಕಡೆ ಕಳ್ಸ್ಯಾರ ಅದನ್ನು ಅಂತೇಳಿ. ಅಂತೂ ಇಂತೂ ಬಂದು ನೋಡ್ರಿ.
ಅದ್ರ ಒಳಗನ ಅವು.
ಹ್ಞೂ.
ಅದ್ರ ಒಳಗನ ಅವು.
ಹ್ಞೂ, ಆ ಕೊರಿಯರ್ ಒಳಗನ ಒಳ ಆ ಕೊರಿಯರ್ ಬಂದವು.
ಇದು ಸೈಜ್ ಸಣ್ಣ ಅಮ್ಮ ಇವು.
ಇಲ್ಲ, ಬರಬ್ಬರಿ.
ನೋಡಿ, ಓಪನ್ ಮಾಡಿ ನೋಡಿ ಫುಲ್.
ಹಿಂಗೆ ವಿಚಾರ ಮಡ್ಚಾತಿ ಹಿಂಗದ.
ಒಂದು ಹಾಳೆ ಒಣ್ಣೆಕ ವೇಸ್ಟ್.
50 ಹಾಳಾಗಿ ಇದು ಒಂದು ಮಮ್ಮಿ.
50ಅಲ್ಲ, 100 ಅದ ಇದ್ರಾಗ.
ಅದ 100 ಒಳಗೆ ಇದು ಒಂದು.
ಇಲ್ಲ ಇಲ್ಲ, ಅವ್ರದ್ದೇ ಅದು ಪ್ಯಾಕಿಂಗ್ ಕವರ್. ಇನ್ನು ಓಪನ್ ಮಾಡ್ಸಮ್ಮ ಇದನ್ನು. ಹ್ಞೂ.
ಓಹೋ ಹೋ, ಹೌದು ಹೌದು. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ದೊಡ್ಡದು.
ಹ್ಞೂ.
ಇನ್ನ ನಾವು ಅನ್ಕೊಂಡಿಕ್ಕಿನ ದೊಡ್ಡ.
ನಮ್ಮ ಮನ್ಯಾಗ ಅದಾವಲ್ಲ, ಅದ ಸೈಜ್ ಅದಾವಲ್ಲ ಇವು.
12 12.5 16.
ನೋಡ್ರಿ, ಪ್ಯಾಕೆಟಿಂದ ಸೈಜ್ ಕೇಳಾಕತ್ತಿದ್ರಲ್ಲ ಯಾರೇ ಶೂ ಯಪ್ಪ ಇವತ್ತು ಪ್ಯಾಕೆಟಿಂಗ್ ಕವರ್ದಿದ್ದ ಸೈಜ್ ಕೇಳಾಕತ್ತಿದ್ರು.
12 16.
ಹರಿದದ ಮಮ್ಮಿ.
12 16 ಫ್ರೆಂಡ್ಸ್.
ಸುವರ್ಣ ಗಣಾಚಾರಿ.
ಹ್ಞೂ.
ಇಲ್ಲೇ ಐತಿ.
ಇದೆ ನೋಡಿರಿ ಬಾರ್ಕೆಟಿಂಗ್ ಕವರ್ ಅಂತಂದರೆ ಇವು ಸ್ಕ್ಯಾನ್ ಮಾಡಿ ನಾವು ಮೀಶೋದಲ್ಲಿ ಏನು ಪ್ರಾಡಕ್ಟ್ ಕಳಿಸ್ತೀವಲ್ಲ.
ಮ್ಯಾಮ್, ಒಂದರ ವೇಸ್ಟ್ ಆಗಿದ್ದು ಐತನ?
ಏನು?
ಅದ.
ಏನದು ವೇಸ್ಟ್ ಆಗೈತೆ?
ಮಾ ಇದ್ರಾಗ ಬಿಲ್ ಎಲ್ಲ ಹಾಕ್ಯಾರ ನೋಡಿ ಇಲ್ಲಿ ಹಿಂದೆ.
ಇದು ಅಡ್ರೆಸ್ ಇಲ್ಲ.
ಹಿಂದೆ ಬಿಲ್ ಹಾಕ್ಯಾರ ನೋಡಿ.
ಇವನ್ನ ಸಪ್ರೇಟಾಗಿ ಬುಕ್ ಮಾಡ್ಕೋಬೇಕಾಗುತ್ತೆ ನಾವು ಇದನ್ನು. ಇದು ಕ್ಯಾಶ್ ಆನ್ ಡೆಲಿವರಿ ಇರಲ್ಲ ಫ್ರೆಂಡ್ಸ್, ಆನ್ಲೈನ್ ಪೇಮೆಂಟೇ ಇರುತ್ತಾ, ಪ್ರೀಪೇಡೇ ಇರುತ್ತೆ. ಇದನ್ನು ಪ್ರೀಪೇಡ್ ಮಾಡ್ಕೊಂಡೆ ಬುಕ್ ಮಾಡ್ಕೋಬೇಕು ನಾವು.
ಬಿಲ್ ರೊಕ್ಕ ಕಾಣಿಸಿದ್ ನಡೀತದನ?
ವಾಪಾ.
ಅವು ಕನ್ಸು ವೇಸ್ಟ್ ಆಗಿರ್ತದಲ್ಲ, ಹೌದಲ್ಲ?
ಇಲ್ಲ ಇಲ್ಲ ಇಲ್ಲ,
ವೇಸ್ಟ್ ಇದ್ದು.
ಏನು ಬಿಲ್ ಅಂತ ನೋಡಿರಿ. 100 ಕವರಿಗೆ 100 ರೂಪಾಯಿ ಕಮ್ಮಿ 600 ರೂಪಾಯಿ ಇದಕ್ಕೆ. ಇವೇನು ಇದು 590, 590, 590. ಅಷ್ಟು ಬಿಲ್ ಒಂದೇ ಇವು ಮೂರು ಬಿಲ್ ಯಾಕೆ?
ಟೋಟಲ್ 590, ಏನೂ ಚಾರ್ಜ್ ಇಲ್ಲ.
ಫ್ರೀ ಶಿಪ್ಪಿಂಗಲ್ಲೇ ಕೊಟ್ಟಿದ್ದಂಗೆ ಅದಾರ. ಎಷ್ಟು? 100 cover friends, 100 cover. ಇದು ನೋಡಿ ಮೀಶೋ ಕವರ್. ಮೀಶೋದಲ್ಲೇ ರೂಲ್ಸ್ ಅಂತಂದರೆ ಇದೇ ಕವರಲ್ಲೇ ಪ್ಯಾಕಿಂಗ್ ಮಾಡೋದು ನಾವು.
ಅದಕ್ಕೆ ಒಂದು ಆತು.
ನಮ್ದು ಅಲ್ಲದು. ಒಂದು ಕವರ್ ವೇಸ್ಟ್ ಮಾಡೋಕ್ಕೂ ಜೀವ ಮರ ಮರ ಅನ್ಸುತ್ತೆ ಫ್ರೆಂಡ್ಸ್. ಯಾಕೆಂದರೆ ಒಂದೊಂದು ಕವರಿಗೆ ಎಷ್ಟೆಷ್ಟು ಬೀಳುತ್ತೆ ಶಿವಪ್ಪ ಇದಕ್ಕೆ?
ಆರು.
6 ರೂಪಾಯಿ ಬೀಳುತ್ತೆ ನೋಡಿರಿ. ಅಂದರೆ 600 ರೂಪಾಯಿ ಒಂದು ಕವರಿಗೆ. ಅಂದರೆ 100 ಕವರಿಗೆ 600 ರೂಪಾಯಿ, ಒಂದು ಕವರಿಗೆ 6 ರೂಪಾಯಿ.
CSL Samarth CS.
ನಾಳೆಯಿಂದ ನಾವು ಇದರಲ್ಲೇ ಪ್ಯಾಕಿಂಗ್ ಮಾಡ್ತೀವಿ. ಬಟ್ ಸೀರೆನ ಖಾಲಿ ಆಗಿಬಿಟ್ಟ ನೋಡಿರಿ. ಸೀರೆ ಇಲ್ಲ, ಸೀರೆ ಬುಕ್ಕಿಂಗ್ ಮಾಡಿ ಬರಬೇಕು. ಇವನ್ನೆಲ್ಲ ಸ್ಕ್ಯಾನ್ ಮಾಡೋದು ಹೆಂಗೆ ಅಂತೇಳಿ ನಾವು ನೆಕ್ಸ್ಟ್ ವಿಡಿಯೋ ಪ್ಯಾಕಿಂಗ್ ಮಾಡ್ತಿರ್ತೀವಲ್ಲ.
ಇದೆಲ್ಲ ಹೋಗಲ್ಲ. ಇಷ್ಟರಪ್ಲೆ ಇಷ್ಟು.
ಬಡವಲ್ಲ ಬರ್ದತ್ ನೋಡಿ CS ಅಂತೆ.
ಅವಾಗ ತೋರಿಸ್ತೀವಂತ ಸ್ಕ್ಯಾನ್ ಮಾಡೋದು ಹೆಂಗಂತೆ. ಇವು ಟ್ರಾನ್ಸ್ಪೋರ್ಟ್ ಇರುವಂಥ ಕವರ್ ಫ್ರೆಂಡ್ಸ್, ಟ್ರಾನ್ಸ್ಪೋರ್ಟ್ ಇಲ್ಲದೆ ಇರುವಂಥದ್ದು ಸಿಗುತ್ತಾ. ಇದೇ ಒಳ್ಳೆಯದು. ಇದರಿಂದ ಏನು ಒಳ್ಳೆಯದಾಗುತ್ತೆ, ಏನು ಬೆನಿಫಿಟ್ ಅಂತ ನೆಕ್ಸ್ಟ್ ವಿಡಿಯೋ ಬರ್ತಾ ಇರ್ತಾವಲ್ಲ, ಅದ್ರಾಗೆಲ್ಲ ತೋರಿಸ್ತೀವಿ, ಅದರೆಲ್ಲ ಹೇಳ್ತೀವಿ ಅಂತ. ಇದರಲ್ಲೇ ಸ್ಕ್ಯಾಮ್ ಆಗೋದು ಭಾಳ ಕಮ್ಮಿ ಆಗ್ತೈತಿ ಫ್ರೆಂಡ್ಸ್. ಸ್ಕ್ಯಾಮ್ ಆಗೋದಿಲ್ಲ. ಸ್ಕ್ಯಾಮ್ ಆದರೂ ಕೂಡ ನಾವು ಹೇಗೆ ಅವ್ರ ಮೇಲೆ ಆ್ಯಕ್ಷನ್ ತೊಗೋಬೇಕು ಅಂತ ಇರುತ್ತೆ. ಈ ಹಾಳೆ ಒಳಗೆ ನಾವು ಏನಾರ ಕವರ್ ಒಳಗೆ ಕಳ್ಸಿದೀವಿ ಅಂದ್ರೆ, ಮೀಶೋದಲ್ಲಿ ಏನಾರ ಸ್ಕ್ಯಾಮ್ ಆತಂದ್ರೆ ನಾವು ಹೇಗೆ ಅವ್ರು ಸ್ಕ್ಯಾಮ್ ಮಾಡ್ದವ್ರನ್ನ ಕಂಡು ಹಿಡಿಬೋದು ಮತ್ತು ಅವ್ರ ಮೇಲೆ ಏನು ಹೆಂಗೆ ಆ್ಯಕ್ಷನ್ ತೊಗೋಬೋದು ಅಂತ ಎಲ್ಲ ಗೊತ್ತಾಗುತ್ತೆ ಫ್ರೆಂಡ್ಸ್. ಇದೊಂದು ಕವರಿಂದ ಅದ್ರ ಹೆಂಗಂದ್ರೆ ಇಲ್ಲೇನೋ ಸ್ಕ್ಯಾನರ್ ಇದೆ ನೋಡಿರಿ ಫ್ರೆಂಡ್ಸ್, ಇದರಿಂದ ಕೌಂಟ್ ಮಾಡತ್ತೀನ ನೋಡಿ. ಎಷ್ಟೊತ್ತು ಜೋಳ ತೂರಿದ್ವಿ ಫ್ರೆಂಡ್ಸ್, ಎಲ್ಲ ತಲೆಯಾಗೆಲ್ಲ ಹೊಲಸು. ಮತ್ತು ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡತ್ತನ್ರಿ. ಇವತ್ತು ದಸರಾ ಹಬ್ಬ ನೋಡ್ರಿ, ಮಾನಮಿ ಹಬ್ಬ ಅಂತೀವಿ ನಮ್ಮ ಕಡೆ ಮಾತ್ರ. ಇವತ್ತು ಆಯುಧ ಪೂಜೆ, ಎಲ್ಲ ಪೂಜೆ ಮಾಡಬೇಕು. ಆಯುಧನ ಇಟ್ಟು ನಾವೇನೆಲ್ಲ ಉಪಯೋಗಿಸ್ತೀವಿ, ದಿನನಿತ್ಯ ಬಳಕೆನ ಮಾಡ್ತೀವಿ, ಆ ವಸ್ತುಗಳನ್ನಿಟ್ಟು ಪೂಜೆ ಮಾಡಬೇಕು ಅಂತೇಳಿ ಬೆಳಗ್ಗೆನ ಯಜಮಾನ್ರಿಗೆ ಡಬ್ಬಿಗೆ ಅಂತೇಳಿ ಉಪ್ಪಿಟ್ಟು ಮಾಡಿ ಕಟ್ಟಿದ್ದೆ. ಮತ್ತು ಇವನು ಆಲೂಗಡ್ಡೆ ಪಾನಿಪುರಿ ಮಾಡಬೇಕು ಸಾಯಂಕಾಲ, ನಿನ್ನೆನ ಆರ್ಡ್ರ್ ಆಗಿಬಿಟ್ಟೈತೆ. ಪಾನಿಪುರಿಗೆ ಅಂತೇಳಿ ಒಂದು ಸ್ವಲ್ಪ ಆಲೂಗಡ್ಡೆ ಕುದಿಸಿಟ್ಟಿದ್ದೆ, ಅವನ್ನ ಎತ್ತಿಟ್ಟ ಸಪ್ಪೆ ಅಂತೇಳಿ. ಮತ್ತು ಶಾವ್ಗೆ ಮಾಡಿದ್ದೆ ಎಡಿಗೆ ಅಂತೇಳಿ. ಇವತ್ತು ಹೋಳ್ಗೆ ಮಾಡಬೇಕಿತ್ತು. ನಾವೇನು ಜಾಸ್ತಿ ದಸರಾ ಗ್ರ್ಯಾಂಡಾಗಿ ಏನು ಆಚರಿಸಲ್ಲ ಫ್ರೆಂಡ್ಸ್, ನಮ್ಮ ದೀಪಾವಳಿ ಹಬ್ಬ ಗ್ರ್ಯಾಂಡಾಗಿರುತ್ತೆ. ಇನ್ನೇನು ಸದ್ಯದಲ್ಲೇ ದೀಪಾವಳಿ ಬಂತಲ್ಲ, ಹಾಗಾಗಿ ಮತ್ತು ಕೆಲಸ ಕೂಡ ಇತ್ತು. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಇವಾಗಲೇ ಸ್ಟಾರ್ಟ್ ಮಾಡಿಬಿಟ್ಟೆ ಅಂದರೆ ಒಂದು 8 ದಿವಸ ಹೋಗ್ಬಿಡುತ್ತೆ ಮನೆಗೆಲ್ಲ ಕ್ಲೀನ್ ಮಾಡೋಕ್ಕೆ ಅಂತೇಳಿ. ಮತ್ತು ಆಮೇಲೆ ಬಟ್ಟೆ ಎಲ್ಲ ವ್ಯಾಪಾರಕ್ಕಂದರೆ ಬಟ್ಟೆ ಎಲ್ಲ ಹಾಕಿಸ್ಬೇಕು ಇನ್ನು ಆನ್ಲೈನ್ ಅವ್ರಿಗೆ ಆಫ್ಲೈನ್ ಅವರಿಗೆ. ಇನ್ನು ದೀಪಾವಳಿ ಹಬ್ಬನೇ ಜಾಸ್ತಿ ಗ್ರ್ಯಾಂಡಾಗಿ ಮಾಡೋದು ನಮ್ಮೂರಲ್ಲಿ ಆಯ್ತು, ನಮ್ಮ ಮನೆಯಲ್ಲಾಯ್ತು. ದೀಪಾವಳಿನ ಹಬ್ಬನ ಜಾಸ್ತಿ ಗ್ರ್ಯಾಂಡಾಗಿ ಮಾಡೋದು. ಹಾಗಾಗಿ ದೀಪಾವಳಿಗೆ ಆಫ್ಲೈನಿಗೆ ಆನ್ಲೈನಿಗೆ ಬಟ್ಟೆ ಹಾಕಬೇಕು. ಬಟ್ಟೆ ಹಾಕಬೇಕು ಅಂತಂದರೆ ಇವಾಗ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಬಟ್ಟೆ ಹಾಕಿದ ಮೇಲೆ ಮನೆಯೆಲ್ಲ ಕ್ಲೀನ್ ಮಾಡೋಕ್ಕಾಗಂಗಿಲ್ಲ ನೋಡಿರಿ. ಹಾಗಾಗಿ ಮಕ್ಕಳ ಬಟ್ಟೆನೂ ಜಾಸ್ತಿ ಎಲ್ಲ ಖಾಲಿ ಆಗಿಬಿಟ್ಟವು, ಸ್ವಲ್ಪ ಅಷ್ಟೇ ಅದಾವೆ. ಮಕ್ಕಳ ಬಟ್ಟೆ ಆಯಿತು, ಇನ್ನು ದೊಡ್ಡೋರ ಮಕ್ಕಳ ಬಟ್ಟೆ ಆಯಿತು, ಇನ್ನು top, nighty collection, sari collection, ಜಾಸ್ತಿ ಸಾರಿ ಕಲೆಕ್ಷನ್ ಇವಾಗ ಬೇಕಾ. ಹಂಗಾಗಿ ವೆರೈಟಿ ಸಾರಿ ಬರಾಕತ್ತಾವ. ಆರ್ಡ್ರು ನಾನು ಆಲ್ರೆಡಿ ಮಾಡೀನಿ, ಬರ್ಬೇಕು. ಇನ್ನು ಸೋಮವಾರದಿಂದ ಸ್ಟಾರ್ಟ್ ಆಗ್ತಾವೆ. ಇದು ವಿಡಿಯೋಸ್ ಬರೋದು ಸೋಮವಾರನ ಅನ್ಕೋತೀನಿ, ಯಾಕಂದ್ರೆ ಲೇಟಾಗಿ ವಿಡಿಯೋಸ್ ಹಾಕಕತ್ತೀನಿ. ಸ್ವಲ್ಪ ಕೆಲಸ ಕಾರಣಗಳಿಂದ ಎಡಿಟ್ ಮಾಡೋದು ಕೂಡ ಲೇಟ್ ಆತ. ಇದು ಆಯುಧ ಪೂಜೆದ ವಿಡಿಯೋಸ್ ಆಗಿರುತ್ತೆ ನೋಡ್ರಿ, ಆವತ್ತಿಂದ ಕ್ಲಿಪ್ಪಿಂಗ್ ತೊಗೊಂಡಿರೋದು. ಇನ್ನೇನು ಮನಿದೆಲ್ಲ ಪೂಜೆ ಮುಗಿಸ್ಕೊಂಡು ಇನ್ನು ಇದಕ್ಕೆ ಹೋಗಬೇಕು, ಗುಳಗುಡಿಗೆ ಹೋಗಬೇಕು. ಒಂದು ಸ್ವಲ್ಪ ತರಕಾರಿ ತೊಗೊಂಡ್ಬಿಟ್ಟು ಮನೆಗೆ ಪೇಂಟ್ ತರಬೇಕು ಫ್ರೆಂಡ್ಸ್. ನಾಳೆಯಿಂದ ಮನೆಗೆ ಪೇಂಟ್ ಹಚ್ಚಬೇಕು. 4-5 ವರ್ಷ ಆಯಿತು ಫ್ರೆಂಡ್ಸ್ ಮನೆಗೆ ಪೇಂಟ್ ಹಚ್ಚಿದೆ. ಇದೇ 10ನೇ ತಾರೀಕು ಬಂದರೆ ನಮ್ಮದು ಮನೆ ಗೃಹ ಪ್ರವೇಶ ಆಗಿ 5 ವರ್ಷ ಕಂಪ್ಲೀಟ್ ಆಯಿತು. 10ನೇ ತಾರೀಕಿಗೆ ನಮ್ಮದು <laughs> ಮನೆದು ಬರ್ಡೇ ಐತೆ. ಇದೇ 10ನೇ ತಾರೀಕಿಗೆ ಮನೆಯೆಲ್ಲ ಒಂಚೂರು ಫ್ರಿಜ್ಜೆಲ್ಲ ಒಂಚೂರು ಸ್ವಲ್ಪ ಗಜಿಬಿಜಿ ಆಗ್ಬಿಟ್ಟಿತ್ತು, ಸ್ಮೆಲ್ ಬರಾಕತ್ತಿತ್ತು. ಮಗ ಕ್ಲೀನ್ ಮಾಡಾತಿದ್ದ. ಅವಾಗ ಒಂದು ಸ್ವಲ್ಪ ಬಜ್ಜಿ ಮಾಡಿಕೊಡ್ಬೇಕಂತೆ. ನೋಡಿ ಬಜ್ಜಿ ಮಾಡ್ತಾ ಇದ್ದೀನಿ, ಉಳ್ಳಾಗಡ್ಡಿ ಬಜ್ಜಿ ಇವು. ಯಜಮಾನ್ರು ಇದ್ರಂದ್ರೆ ಉಳ್ಳಾಗಡ್ಡಿ ಬಜ್ಜಿ ಮಾಡಿಸೇ ಕೊಡಂಗಿಲ್ಲ ಮಗ. ಅವ್ರಿಗೆ ಯಾವಾಗಲೂ ಮಿರ್ಚಿ ಬಜ್ಜಿ ಅಂದ್ರೆ ಸಖತ್ ಇಷ್ಟ. ನಿನ್ನೆನೇ ಮಾಡಬೇಕಿತ್ತು, ನಿನ್ನೆನೇ ಪಾನಿಪುರಿ ಆದರೂ ಮಾಡು, ಬಜ್ಜಿ ಆದರೂ ಮಾಡು ಅಂತ ಇದ್ರು. ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಇವಾಗ ಬೆಳಗ್ಗೆ ಒಂದು ಸ್ವಲ್ಪ ಬಜ್ಜಿ ಮಾಡಿ ಸಾಯಂಕಾಲ ಇನ್ನು ಪಾನಿಪುರಿ ಮಾಡ್ತೀನಂತ ಹೇಳ್ದೆ. ಇಲ್ಲಾಂದ್ರೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಫ್ರೆಂಡ್ಸ್ ಅವರು, ಕೆಲಸ ಮಾಡಲ್ಲ ನೋಡು ಅಂತೇಳಿ. ವಯಸ್ಸಿಗೆ ಮೀರಿದ್ದಷ್ಟು ಕೆಲಸ ಮಾಡ್ತಾರೆ ಅವ್ರು. ಆಲ್ಮೋಸ್ಟು ಸಿಕ್ಕಾಪಟ್ಟೆ ಅರ್ಧಕ್ಕರ್ಧ ಕೆಲಸ ಅವರೇ ಮಾಡ್ಕೋತಾರೆ. ಹಾಗಾಗಿ ಅವರಿಗೆ ಬಜ್ಜಿ ಮಾಡ್ತಾ ಇದ್ದೇನೆ.
ಇನ್ನು ಗುಳಗುಡಕ್ಕೆ ಹೋಗಬೇಕು. ಇನ್ನು ಮೇಲೆ ನಮ್ಮ ಕೆಲಸ ಸ್ಟಾರ್ಟ್ ಫ್ರೆಂಡ್ಸ್. ನಮ್ದೇನು ಮಾಡಮೆಲ್ಲ ಜೋರು ಆಗಂಗಿಲ್ಲ ರೀ, ಮುಗೀತಿಲ್ಲ ಮಾಡ. ನಮ್ದೇನು ಮಾಡಮ್ ಜೋರು ಆಗಂಗಿಲ್ಲ ರೀ. ದೀಪಾವಳಿನ ಜೋರು ಐತಿ ನಮ್ದು ಹಬ್ಬ. ಇವಾಗ ಹೋಗ್ಕೇಟ ಗುಳಗುಡಕ್ಕೆ ಹೋಗಿ ಸಂತಿ ತೊಗೊಂಡು ಒಂದು ಸ್ವಲ್ಪ ಮನೆಗೆ ಪೇಂಟ, ಸುಣ್ಣ, ಬಣ್ಣ, ಯಾವುದೇ ಪೇಂಟ್ ತರಬೇಕು, ಸುಣ್ಣ ತರಬೇಕು, ಬ್ರಷ್ ಅದನ್ನೆಲ್ಲ ತಗೊಂಬರ್ಬೇಕು. ಅದಕ್ಕಂತನ ಇವತ್ತು. ಸೊ ಇನ್ನೊಬ್ಬ ಮಗ ಎಲ್ಲ ಹೋಗ್ಯಾನ್ರಿ. ಸ್ವಲ್ಪ ಇಟ್ಟು ಉಳಿಸ್ತೀನಿ, ಈ ಕಡೆ ಅವ ಮಾಡ್ಕೊಂಡು ತಿಂತಾನ. ಪೂಜೆ ಎಲ್ಲ ನಮ್ಮದು ಮುಗೀತು. ಸೊ ಇನ್ನು ಊಟ ಮಾಡಿಕೊಂಡು ಹೋಗೋದಷ್ಟ ಫ್ರೆಂಡ್ಸ್. ಬಜ್ಜಿ ಬಜ್ಜಿ ತಿನ್ಬಾ, ಬಿಸಿ ಬಿಸಿ ಅದಾವ.
ಸೊ ಗೈಸ್, ಹೊಂಟಾವೆ ಇವಾಗ ರೆಡಿಯಾಗಿ.
ಪೇಂಟ್ ಒಳಗೆ ಮಿಕ್ಸ್ ಮಾಡಿ ಹಚ್ಚಕ್ಕೆ ಬರ್ತಿಲ್ರಿ?
ಬರ್ತೀರಿ.
ಮತ್ತೆ ಈ ಕಡೆ ಮನೆಗೆ ಹೋಗಿ ಬಯಸ್ಕೊಳೋದು ಬೇಡ ನಾನು.
6 ದಿವಸ ಆಯಿತು ಫ್ರೆಂಡ್ಸ್ ನಾನು ಯೂಟ್ಯೂಬಿಗೆ ವಿಡಿಯೋ ಅಪ್ಲೋಡ್ ಮಾಡ್ದೆನ. ಇಷ್ಟು ಜನ ನನ್ನನ್ನು ಮಿಸ್ ಮಾಡ್ಕೊತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಾನು ವಿಡಿಯೋಗೋಸ್ಕರ ಎಷ್ಟು ಜನನೂ ಕಾಯ್ತಾರೆ ಅಂತಲೂ ಅಂದ್ಕೊಂಡಿರಲಿಲ್ಲ ನಾನು. ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಕೇಳಾತಾರ ತಂಗಿನ, ಯಾಕೆ ಸುವರ್ಣಕ್ಕರ್ ಯೂಟ್ಯೂಬಿಗೆ ವಿಡಿಯೋಸ್ ಅಪ್ಲೋಡ್ ಮಾಡಿಲ್ಲ, ಏನಾದರೂ ಪ್ರಾಬ್ಲಮ್ಮ, ಏನಾಯಿತು, ಯಾಕೆ ವಿಡಿಯೋಸೇ ಮಾಡಿಲ್ಲ, ಯಾಕೆ ವಿಡಿಯೋನ ಒಂದು ವಾರದಿಂದ ವಿಡಿಯೋ ಯಾಕೆ ಅಪ್ಲೋಡ್ ಮಾಡಿಲ್ಲ ಅಂತೆಲ್ಲ ವಿಚಾರಿಸಾಕತ್ತೀರಿ. ಖುಷಿ ಆಯ್ತು ನನಗೂ ಕೂಡ ಕೇಳಿ. ಡೈಲಿ ವಿಡಿಯೋಸನ್ನು ಕಾಯ್ತಿರ್ತೀವಿ ನಾವು, ಯಾಕೆ ನೀವು ವಿಡಿಯೋನ ಅಪ್ಲೋಡ್ ಮಾಡಿಲ್ಲ ಅನ್ನುವಾಗ ನನಗೆ ಸಿಕ್ಕಾಪಟ್ಟೆ ಖುಷಿ, ಒಂದು ಕಡೆ ಬೇಜಾರು. ಬೇಜಾರು ಯಾಕಂತಂದ್ರೆ ನನಗೆ ವಿಡಿಯೋಸ್ ಮಾಡೋಕ್ಕಾಗಿಲ್ಲಲ್ಲ ಅನ್ನಕ್ಕ, ಮತ್ತು ಖುಷಿ ಯಾಕಂದ್ರೆ ನಾನು ವಿಡಿಯೋಸ್ ಸಲಾಗ ಇಷ್ಟ ಸ್ವಲ್ಪ ಜನ ಆದರೂ ಕಾಯ್ತಿರ್ತಾರಲ್ಲ ನನ್ನ ವಿಡಿಯೋಸ್ ನೋಡೋಕೆ, ನನ್ನ ಜೀವನದ ರುಟೀನ್ ನೋಡೋಕೆ ಅಂತೇಳಿ. ಅದನ್ನು ಕೇಳ್ಪಟ್ಟು ಭಾಳ ಖುಷಿ ಆಯ್ತು ನೋಡಿರಿ. ವಿಡಿಯೋ ಮಾಡೋಕೆ ಕಾರಣ ಏನು, ಮಾಡದೇ ಇರೋ ಕಾರಣ ಏನು ಅಂತಂದ್ರೆ, ನಿಮ್ಗೆ ಯಾವಾಗಲೂ ಹೇಳ್ಕೊಂಡು ಬಂದಿದ್ದೆ ನಾನು, ಕಣ್ಣು ಪ್ರಾಬ್ಲಮ್ ಆಗಕತ್ತೈತಿ, ಕಣ್ಣಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಕತ್ತೈತಿ ಅಂತೇಳಿ. ಅದೇ ಕಾರಣ, ಮತ್ತು ಅದನ್ನು ಬಿಟ್ಟರೆ ಬೇರೆ ಏನೋ ಕಾರಣ ಇಲ್ಲ. ಒಂದು ಸ್ವಲ್ಪ ದಿವಸ ಫೋನನ್ನು ಅವಾಯ್ಡ್ ಮಾಡ್ಬಿಡೋಣ ಅಂತೇಳಿ ಅಷ್ಟ. ಇನ್ನು ಮೀಶೋದ ಕೆಲಸ ಎಲ್ಲ ಮಗಂಗೆ ಕೊಟ್ಬಿಟ್ಟಿದ್ದೆ ನಾ, ದೊಡ್ಡ ಮಗಂಗೆ ಕೊಟ್ಬಿಟ್ಟಿದ್ದೆ. ಮೀಶೋದು ಏನೇ ಕೆಲಸ ಇದ್ರೂ ಅವನೇ ಮಾಡ್ತಾನೆ ಮೀಶೋ ಕೆಲಸ. ಕ್ಯಾಟ್ಲಾಗ್ ಅಪ್ಲೋಡ್ ಮಾಡೋದ್ರಿಂದ ಹಿಡಿದು ಬರೀ ಜಸ್ಟ್ ನಾನು ಫೋಟೋ ಶೂಟ್ ಮಾಡಿಕೊಡ್ತೀನಿ ಅಷ್ಟೆ.
ಹ್ಞೂ.
ಅದನ್ನು ಬಿಟ್ಟರೆ ಎಲ್ಲ ಕೆಲಸ ಇವನ ಶೂನೇ ಮಾಡೋದು. ಎಲ್ಲ ಫುಲ್ಲು ಮೀಶೋದು ಏನೇ ಕೆಲಸ ಇದ್ದರು, ರಿಟರ್ನ್ ಬರಾಕತ್ತಿದ್ರೆ, ಏನಾದರೂ ಪ್ರಾಬ್ಲಮ್ಸ್ ಆಗಿದ್ರೆ, ಅಥವಾ ಕಸ್ಟಮರಿಗೆ ಇನ್ನೂ ನಮ್ಮ ಪ್ರಾಡಕ್ಟ್ ರೀಚ್ ಆಗಿರಲಿಲ್ಲ ಅಂದ್ರೆ, ಏನೇ ಪ್ರಾಬ್ಲಮ್ ಬಂದರೂ ಅವನ ಅದನ್ನು ನೋಡ್ಕೋತಾನೆ. ಅದಕ್ಕೆ ಕಣ್ಣಿಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿದ್ದಿದ್ದ ಕಾರಣ ಸ್ವಲ್ಪ ಫೋನ್ ಅವಾಯ್ಡ್ ಮಾಡೋಣ ಅಂದ್ಕೊಂಡು ಒಂದು 4-5 ದಿವಸ ನಾನು ಫೋನೇ ಇಟ್ಕೊಂಡಿರಲಿಲ್ಲ. ಕಾಲ್ ಬಂದಿದ್ದು ಮಾತ್ರ ಕಾಲ್ ರಿಸೀವ್ ಮಾಡಿ ಮಾತಾಡಿದ್ದೀನಿ ಅಷ್ಟೇ. ಫೋನೇ ಏನೂ ಯೂಸ ಮಾಡಿಲ್ಲ. ಅದೇ ಕಣ್ಣಿಗೆ ಜಾಸ್ತಿ ಎಫೆಕ್ಟ್ಸ್ ಆಗಕತ್ತಿತ್ತು ಸಿಕ್ಕಾಪಟ್ಟೆ. ಕಣ್ಣು ಅಂದರೆ ಫೋನ್ ನೋಡಿದ ತಕ್ಷಣ ಕಣ್ಣಲ್ಲೆಲ್ಲ ಫುಲ್ ನೀರು ಬರೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹಾಗಾಗಿ ಎಲ್ಲಿ ಕಣ್ಣೇ ಇದಾಗ್ಬಿಡ್ತೈತಿ ಅನ್ನೋ ಭಯಕ್ಕೆ ಫೋನೇ ಯೂಸ್ ಮಾಡಿರಲಿಲ್ಲ. ಹಾಗಾಗಿ ಏನೂ ವಿಡಿಯೋಸೂ ಮಾಡಿರಲಿಲ್ಲ, ಏನೂ ಅಪ್ಡೇಟು ಕೊಟ್ಟಿರಲಿಲ್ಲ ನಾನು. ಇದೇ ರೀಸನ್. ಹಾಗೆ ಒಂದು ಸ್ವಲ್ಪ ಒಂದು 4 ದಿವಸ ಕಂಪಲ್ಸರಿ ಅಂಕ್ರು.
ಏನು?
ಎರಡು ಕಲರ್ ಅದ ಇಲ್ಲ?
ಏನು ಕಲರ್?
ಈ ಕೇಸರಿ ಕಲರ್ ಒಂದು, ಹಾಲಿನ ಕಲರ್ ಒಂದು.
ನೀವು ಹೇಳಿಲ್ಲಲ್ಲ ಮಹಾಪ್ರಭು, ನಾವೇನೂ ತರಲಿಲ್ಲ. ಮಹಾಪ್ರಭು ಅವ್ರ ಆಜ್ಞೆ ಆಗಿರ್ಲಿಲ್ವಲ್ಲ. ಕೇಸರಿ ಕಲರ್ ಅಂತಾರೆ ಇದಕ್ಕೆ.
ಮತ್ತೆ ಯಾವ್ದು ಅಂತಾರ ಅದಕ್ಕೆ?
ಆರೆಂಜ್.
ಮತ್ತೆ ಆರೆಂಜ್ ಅಂದ್ರೆ ಯಾವ್ದು?
ಕೇಸರಿ ಕಲರ್ನ.
ಮತ್ತೆ ಯಾವ್ದು?
ಆರೆಂಜ್ ಅಂದ್ರೆ ಆರೆಂಜ.
ಆರೆಂಜ್ ಅಂದ್ರೆ ಕೇಸರಿ ಇದು.
ಹೌದಾ?
ಹಾಲ್ ಕಲರ್ ಇದು, ಕೇಸರಿ, ಹೌದಿಲ್ಲ?
ಹ್ಞೂ.
ಎರಡಕ್ಕೂ ಆಗ್ತೈತಿಲ್ಲ, ಹಾಕೈತಿಲ್ಲ. ಫುಲ್ ಹಾಲಿಗೆಲ್ಲ ಹಚ್ಬೇಕು ಫ್ರೆಂಡ್ಸ್. ಸುಮಾರು 4 ವರ್ಷ ಆಯಿತು ಹಾಲಿಗೆ ಹಚ್ಲಾರ.
ಅಲ್ಲ, ಯಾವಾಗ? ನಾಳೆಗೆ?
ನಾಳಿಂದ ಚಲೋ.
ನಾಳೆಗೆ ಹಚ್ಚೋದು.
ಹ್ಞೂ.
ನನಗೊಂದು ಅದಕ್ಕೊಂದು ಮಾಡಿ.
ನನಗೆ ಕೆಲಸನೇ ಇಲ್ಲನ? ನಾ ವಿಡಿಯೋ ಶೂಟ್ ಮಾಡ್ಲೇನ ಅಷ್ಟ, ಲಾಗ್ಸ್ ಅಷ್ಟ ಮಾಡ್ಲೇನ? ಹ್ಞೂ.
ಇದು ನಂಗೆ, ಇದು ದೊಡ್ಡದ ನಂಗೆ, ಹೌದಿಲ್ಲ?
ನಂಗೇನು ಮಾಡೋಕೆ ಕೆಲಸ ಕೊಡಂಗಿಲ್ಲ ಬಿಡಂಗಾರ್ನೆ.
ಇನ್ನೊಂದು ಬ್ರಷ್ ತರ್ಬೇಕಾಗಿತ್ತು.
ಯಾಕೆ?
ಮತ್ತೆ ನಿಂಗೆ?
ನಾನು ಅನ್ಕೊಂಡೆ ನನಗೊಂದು ಶೂಗೊಂದು ಅಂತೇಳಿ.
ಇದು ನಂಗೆ.
ನೋಡು, ಒಂದು ದೊಡ್ಡ ಸೈಜ್ ತೊಗೊಂಬಂದಿನಿ, ಒಂದು ಸಣ್ಣ ಸೈಜ್ ತೊಗೊಂಬಂದೆ. ಸಾಂದು ಶೂಗ, ದೊಡ್ಡದು ನಂಗೆ.
ಎಲ್ಲಾರ್ಕಿನ್ನ ಸಣ್ಣ ನಾದಿನಿ, ಅದಕ್ಕೆ ಸಣ್ಣ ತೊಗೊಂಡ್ಬಂದೆ.
ಹ್ಞೂ, ಸುಂದರ. ಗೈಸ್, ನಾಳೆ ದಸರಾ ಹಬ್ಬದ ರಜಾ ಮುಗಿಗೂಡ ಎಲ್ಲ ಕೆಲಸ ಮುಗಿಬೇಕು ಸಮ್ಮು.
ಹ್ಞೂ.
ನಾಳೆಯಿಂದ ಪೇಂಟ್ ಹಚ್ಚಕ್ಕೆ ಚಲೋ ಮಾಡ್ಬೇಕು ಫ್ರೆಂಡ್ಸ್. 4 ವರ್ಷ ಮ್ಯಾಲೆ ಆಯ್ತು, 5ನೇ ವರ್ಷ ಇದ್ದಿದ್ದು. 4 ವರ್ಷ ಅಂತಂದರೆ ಎಷ್ಟು? ಎರಡು ಸಾವಿರದ ಎಷ್ಟಾಗೈತಿ?
ಸರಿ.
21ರಾಗ ಆಗೈತೆ ಫ್ರೆಂಡ್ಸ್. 5 ವರ್ಷ ಆಯಿತು.
ಇಲ್ಲ, ಆ 4 ವರ್ಷ ಆತ, 2020.
ಪೇಂಟೆಲ್ಲ ಪೇಂಟ ಇದು 5ನೇ ವರ್ಷ ಚಲ್ತೆ ಫ್ರೆಂಡ್ಸ್. ಪೇಂಟ ಮಾಡಿರಲಿಲ್ಲ. ಇದು ನಾಳಿಂದ ಪೇಂಟ್ ಮಾಡಬೇಕು. ಹೊರಗಡೆದು ಸುಣ್ಣದೈತೆ, ಅದನ್ನೆಲ್ಲ ಯಜಮಾನ್ರು ನೋಡ್ಕೊತಾರೆ ಮತ್ತು ಹಚ್ತಾರೆ. ಇದನ್ನೇನಂತಂದರೆ ಇನ್ನು
ಇಷ್ಟು ಸಾಲತ್ತ ಪೇಂಟ್?
ದೀಪಾವಳಿದು ಅರ್ಬಿ ಎಲ್ಲ ಹಾಕಿಸ್ಬೇಕಲ್ಲ, ಅಡ್ವಾನ್ಸಾಗಿ ನಾವು ಸ್ಟಾರ್ಟ್ ಮಾಡ್ತೀವಿ ಅಂದ್ರೆ ಏನಿಲ್ಲ ಅಂದ್ರೂ ನಮ್ಮ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಒಂದು ಏನಿಲ್ಲ ಅಂದರೂ ಒಂದು 8 ದಿವ್ಸ ಬೇಕಾಗ್ತೈತಲ್ಲ ಸಮು. ಇವ್ರದ್ದು ದಸರಾ ಹಬ್ಬದ ರಜಾ ಮುಗಿಗೋಡ ಅಂದ್ರೆ ಹೆಲ್ಪ್ ಮಾಡ್ತಾರೆ, ಇಲ್ಲಾಂದ್ರೆ ಇವರೆಲ್ಲ ಸ್ಕೂಲ್ಗೆ ಹೋಗ್ಬಿಡ್ತಾರೆ.
ನಾವು ಬಂದಿರ್ತೇವಲ್ಲ.
ಸ್ಕೂಲ್ಗೆ ಹೋಗ್ತಾರೆ, ಇಲ್ಲಾಂದ್ರೆ ನಾವು ಒಬ್ಬಾಕೆ ಓಡಾಡ್ಬೇಕಾಗ್ತೈತಿ. ಮತ್ತು ಇವು ಮೀಶೋದ್ದು ಆರ್ಡ್ರ್ ಆಯ್ತು, ಮತ್ತು ಇದ್ರದ್ದು ಪ್ಯಾಕಿಂಗ್ ಕೆಲಸ ಅದು ಇದು ಅಂತೇಳಿ.
ಯಾಕೆ?
ಆಲ್ಮೋಸ್ಟ್ ಇವಾಗ ಅರ್ಬಿನ ಇನ್ನು ಸೋಮವಾರ ದಿವ್ಸ ಬರ್ತಾವೆ ಫ್ರೆಂಡ್ಸ್. ಸೋಮವಾರ ದಿವ್ಸ ಬರತ್ತವ ಮೈಸೂರು ಸಿಲ್ಕ್ ಸಾರಿನ ಮ್ಯಾಂಗೋ ಬಾರ್ಡ್ರದು. ಆರೆಂಜ್ ಕಲರ್ ರೀಸ್ಟಾಕ್ ಮಾಡ್ಸಾಕತ್ತೀನಿ. ಅವನು ಭಾಳ ಡಿಮ್ಯಾಂಡ್ ಐತಿ. ಮೀಶೋದಂತೂ ಹೆವಿ ಡಿಮ್ಯಾಂಡ್ ಅಂತ ಕೇಳಂಗೆ ಇಲ್ಲ, ಅಷ್ಟು ಡಿಮ್ಯಾಂಡ್ ಐತಿ. ಒಂದು ಪೀಸ್ ಉಳ್ದಿಲ್ಲ ಮ್ಯಾಂಗೋ ಬಾರ್ಡ್ರ್ ಒಳಗೆ. ಇನ್ನೇನು ಲೋಟಸ್ ಬಾರ್ಡ್ರ್ ಒಳಗೆ ಒಂದೇ ಒಂದು ಪೀಸ್ ಉಳ್ದೈತೆ ಮೈಸೂರು ಸಿಲ್ಕ್ ಒಳಗೆ. ಮೈಸೂರು ಸಿಲ್ಕ್ ಸ್ಯಾರಿ ಒಳಗೆ ಸೀರೆನೇ ಇಲ್ಲ ಮನೆಯೊಳಗೆ. ಇನ್ನು ಸೋಮವಾರ ದಿವಸನ ಬರಾಕತ್ತಾವು, ಮ್ಯಾಂಗೋ ಬಾರ್ಡ್ರದ್ದು ಬರತ್ತವು, ಆರೆಂಜ್ ಕಲರ್ದು ಬರತ್ತವು. ವಿಡಿಯೋ ಮಾಡ್ತೀನಂತ ಅರ್ಬಿದೇನು ವಿಡಿಯೋ ಮಾಡಿರಲಿಲ್ಲ
8.
ಸ್ಯಾರಿದು. ಮತ್ತು ಸ್ಯಾರಿ ಬಿಸ್ನೆಸ್ ಬಿಟ್ಬಿಟ್ರಾ ಅಂತ ಅನ್ಕೊಂಬೇಡ್ರಿ.
ಕೆಜಿ.
ಮೀಶೋದಲ್ಲೇ ಸಾಕಾಗತ್ತಿಲ್ಲ ಅರ್ಬಿ.
1 ಕೆಜಿ ಐತೆ ಇದು.
ಹ್ಞೂ, ಇದೊಂದು ಕೆಜಿ ಐತಿ, ಅದೊಂದು ಕೆಜಿ ಐತಿ. ಎಷ್ಟು ಗೊತ್ತನೋ ಇದಕ್ಕೆ? 745 ರೂಪಾಯಿ.
ದೊಡ್ಡ ದೊಡ್ಡ ಬಕೆಟಿಗೆ ಆದ್ರೆ?
ಸಾಕು ನಮಗೂ. ಇದೊಂದಕ್ಕೆ ಅಂದ್ರೆ ಒಂದು
ಇದು ಒಂದಾದ್ರನ ಒಂದು ಬಕೆಟ್ ಆಗುತ್ತೆ.
ಜಗ್ ಆಗ್ತದೆ, ಸಾಕು. ಓಕೆ ಫ್ರೆಂಡ್ಸ್, ವಿಡಿಯೋ ಇಲ್ಲ ಏನು ಮಾಡ್ತೀನಂತೆ.
ನೋಡ್ಲೆ, ಯಾವ ಕಲರ್ ಐತಂತೆ.
ಏ ಬೇಡ, ಬಿಚ್ಬಿಡ ಬಿಚ್ಬಿಡ ನಾಳೆಗೆ.